ಹಲೋ ಹಲೋ ಮಹೇಶ, ನಾನು ಕಣೋ ನಿಮ್ಮ ಅಕ್ಕ.
ಹ್ಞೂ ಹೇಳಕ್ಕ, ನಾನೇ ಮಹೇಶ ಮಾತಾಡ್ತಾ ಇರೋದು. ಯಾವಾಗ ಬಂದೆ ಕಾಶಿಯಿಂದ ಅಥವಾ ಕಾಶಿಲೇ ಇದೆಯಾ?
ಚೆನ್ನಾಗಿದ್ದೀಯೇನೋ ಮಹೇಶ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ಅದೇ ಕಣೋ, 2 ತಿಂಗಳಾಗೋಯ್ತಲ್ಲ, ಒಂದು ಸ್ವಲ್ಪ ಮನೆ ಹೆಂಗಂದ್ರ ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ ಕಾಶಿ ಯಾತ್ರೆಗೆ. ಅದಕ್ಕೆ ಮನೆ ನೋಡೋಕ್ಕಾಗಲ್ಲ, ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅನ್ಕೊಂಡಿದ್ನಾ, ಅದು ನೆನ್ನೆ ರಾತ್ರಿನೇ ಬಂದೆ ಕಣೋ. ಅಷ್ಟರಲ್ಲಿ ಅದೇ ಪಿಂಕಿ ಇದ್ದಾಳಲ್ಲ, ಪಿಂಕಿ.
ಅಯ್ಯೋ ಅಕ್ಕ, ನನಗೆ ಗೊತ್ತಿಲ್ವಾ? ಪಿಂಕು ಅಂದರೆ ನಿನ್ನ ಮಗಳು ಚಂದು ತಾನೇ?
ಹ್ಞೂ, ಅವಳು ಗೊತ್ತಿದ್ದಾಳೋ ಇಲ್ವೋ ಅಂತ ಅನ್ಕೊಂಡೆ ನಿನಗೆ.
ಯಾಕೆ ಗೊತ್ತಿಲ್ಲ ನಮ್ಮ ಚಂದು ಅಕ್ಕ? ನೀನೊಳ್ಳೆ ಚೆನ್ನಾಗಿ ಹೇಳ್ತಿಯಲ್ಲ. ಅವಳು ನಮ್ಮನ್ನೆಲ್ಲ ಮದುವೆ ಕರೀಲಿಲ್ಲ ಅಂದರು ಅವಳು ನಮ್ಮನೆ ಮಗಳೇನೆ. ಯಾರೋ ಒಬ್ಬ ಸಿಕ್ದ ಅಂತ ಹೇಳಿ ಬೇಗ ಮದುವೆ ಮಾಡಿಕೊಂಡು ಹಂಗೆ ಪುರ್ರ ಅಂತ ಹಾರು ಹೋಗ್ಬಿಟ್ಲು. ಅವಳು ಸಿಕ್ಕಿದಾಗ ಸರಿಯಾಗಿ ವಿಚಾರಿಸ್ಕೊಳ್ಳೋಣ ಅಂತ ಇದ್ದೀನಿ.
ಅವಳಿಗೂ ನಂಟ್ರಿಷ್ಟನ್ನ ಕರೆದು ಮದುವೆ ಆಗ್ಬೇಕು ಅನ್ನೋ ಆಸೆ ಇತ್ತು ಕಣ ಮಹೇಶ. ಆದರೆ ನನ್ನ ಅಳಿಯನ್ಗೆ ಟೈಮ್ ಇರಲಿಲ್ಲ. ಅವನು ಅಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೆ. ಇಂಡಿಯಾದಲ್ಲಿದ್ದು ಒಂದು ವಾರ ಮಾತ್ರ. ಅಷ್ಟರಲ್ಲಿ ಎಲ್ಲರನ್ನೂ ಕರೆದು ಇನ್ವಿಟೇಷನ್ ಹಂಚಿ ಮದುವೆ ಮಾಡೋಕ್ಕಾಗುತ್ತಾ? ಆಗಲ್ಲ. ಅದಕ್ಕೆ ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ತಾಳಿ ಕಟ್ಕೊಂಡು ಫಾರಿನ್ಗೆ ಹೋದ್ಲು. ಇವಾಗ ಇನ್ನೇನು ಬರ್ತಾರಂತೆ. ಅಯ್ಯೋ, ಮರ್ತೇ ಬಿಟ್ಟೆ ನೋಡೋ ಮಹೇಶ.
ಏನಕ್ಕ, ಏನು ಹೇಳು ಫೋನ್ ಮಾಡಿರೋದು?
ಏನು ಮಹೇಶ ಹಿಂಗಂತ ಇದೆಯಾ? ಅದಿರ್ಲಿ, ನಾಳೆ ಅವರು ಫಾರಿನಿಂದ ಇಲ್ಲಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಒಂದ್ ದಿನದ ಕೆಲಸ ಆಯ್ತಂತೆ, ಅದಕ್ಕೆ ಅದನ್ನ ಮುಗಿಸ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ ಅಂತ ನನಗೆ ಫೋನ್ ಮಾಡಿದ್ದ. ನಾನು 2 ತಿಂಗಳಿರ್ಲಿಲ್ವಲ್ಲಪ್ಪ, ಮನೆಯೆಲ್ಲ ಸ್ವಲ್ಪ ಕೊಳಕಾಗಿದೆ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ನಿಮ್ಮ ಮನೆ ಅಡ್ರೆಸ್ ಹಾಕಿದ್ದೀನಿ. ಅವನು ನಾಳೆ 2 ಗಂಟೆ ಅಷ್ಟೊತ್ತಿಗೆ ನಿಮ್ಮ ಮನೆಗೆ ಬರ್ತಾನೆ. ಅಷ್ಟರಲ್ಲಿ ಮನೆಗೇನೆ ಎಲ್ಲ ಕ್ಲೀನ್ ಮಾಡಿ ಅದ್ದೂರಿಯಾಗಿ ಅವನ್ನ ಸ್ವಾಗತ ಮಾಡ್ರಿ. ನಾವು ಇಂಡಿಯನ್ಸು ಹೇಗೆ ಅಂತ ಅವ್ರಿಗೆ ಗೊತ್ತಾಗ್ಲಿ.
ಅಕ್ಕ, ಅದನ್ನು ನೀನು ಹೇಳ್ಬೇಕಾ? ಬಿಡು, ನಿನ್ನ ಮನೆ ಬೇರೆ ನನ್ನ ಮನೆ ಬೇರೆನಾ? ಅವರು ನಮ್ಮ ಮನೆಗೆ ಬರಲಿ, ಚೆನ್ನಾಗಿ ಅವ್ರನ್ನ welcome ಮಾಡ್ತೀನಿ ಆಯಿತಾ? ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ, ನಾನಿದ್ದೀನಿ. ನೀನು ಆದಷ್ಟು ಬೇಗ ಬಂದ್ಬಿಡು ಅಕ್ಕ.
ಅಷ್ಟು ಮಾಡು ಮಹೇಶ, ನಿನ್ನ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನಾನು ಬಂದ್ಬಿಡ್ತೀನಿ.
ಸರಿ ಅಕ್ಕ, ನಂಗೆ ಟೈಮ್ ಇಲ್ಲ ಇನ್ನ, ಫೋನ್ ಇಡು. ನಾಳೆ ಆದಷ್ಟು ಬೇಗ ನೀನು ಬಂದ್ಬಿಡು. ಓ, ನಮ್ಮನೆಗೆ ಫಾರಿನ್ ಅಳಿಯ ಬರ್ತಾನೆ. ಮನೆಯವ್ರಿಗೆಲ್ಲ ಹೇಳಬೇಕು, ಮನೇನ ಆದಷ್ಟು ಬೇಗ ಕ್ಲೀನ್ ಮಾಡಿಸ್ಬೇಕು, ನಾಳೆಗೆ ಎಲ್ಲ ತಯಾರಿ ಮಾಡ್ಬಿಡ್ಬೇಕು. ಬೇಗ ಬೇಗ ಹೋಗ್ತೀನಿ ಇರ್ರಿ.
ಏನ್ರಿ, ಯಾರ ಹತ್ರನೂ ಇಷ್ಟೊತ್ತವರೆಗೂ ಫೋನಲ್ಲಿ ಮಾತಾಡ್ತಾ ಇದ್ರಿ? ಯಾರು ಫೋನ್ ಮಾಡಿದ್ದು?
ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ. ಅದೇನು ಅಂತ ಹೇಳಬೇಕು ಅಂದರೆ, ನೀವು ಫಸ್ಟ್ ಪಟ ಪಟ ಅಂತ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನೋಡಮ್ಮ, ನೀನು ಮನೆ ಧೂಳೆಲ್ಲ ಒದರ್ಬಿಟ್ಟು ಬೇರೆ ಕಾಟನ್ ಹಾಕು. ನೋಡಿ, ನೀನು ಒಳಗಡೆ ವರಾಂಡ ಎಲ್ಲ ಗುಡಿಸಿ ಒಂದು ದೊಡ್ಡದಾದ ರಂಗೋಲಿ ಹಾಕಬೇಕು ಬೆಳಗ್ಗೆಗೆ. ಏ, ನೀನು ಅಷ್ಟೇ ಕಣೋ, ಕ್ಯಾಟ್ರಿಂಗ್ಗೆ ನಾನು ಏನೇನು ಹೇಳ್ತೀನೋ ಅದನ್ನೆಲ್ಲ ಆರ್ಡರ್ ಕೊಟ್ಟು ತರಿಸು.
ನಿಮ್ಗೇನು ಹುಚ್ಚಿಡ್ದೈತಾ? ನಾನೇನೋ ಕೇಳಿದ್ರೆ ನೀವೇನೋ ಹೇಳ್ತಾ ಇದ್ದೀರಾ. ಅಲ್ಲ, ಮೊನ್ನೆ ತಾನೇ ಯುಗಾದಿ ಮುಗ್ದೈತೆ, ಎಲ್ಲ ಕ್ಲೀನ್ ಮಾಡಿದೀವಿ. ತಿರ್ಗಾ ಇವಾಗ ಏನಕ್ಕೆ ಕ್ಲೀನು?
ಅದು ನಮ್ಮ ಅಕ್ಕ ಇಲ್ವಾ, ಅವರು ಹೇಳಿದ್ರು, ಅವ್ರ ಅಳಿಯ ಫಾರಿನು, ಅದೇ NRI, ಅವನು ಮನೆಗೆ ಬರ್ತೀನಿ ಅಂತ ಫೋನ್ ಮಾಡಿದ್ನಂತೆ. ಒಂದು ದಿವ್ಸದ ಕೆಲಸ ಆಯ್ತಂತೆ ಇಲ್ಲಿ ಇಂಡಿಯಾಲಿ, ಅದಕ್ಕೆ ಅದನ್ನ ಮುಗಿಸ್ಕೊಂಡು ಮನೆಗೆ ಬರ್ತೀನತ್ತೆ ಅಂತ ಹೇಳಿದ್ನಂತೆ. ಅವಳು ಇರ್ಲಿಲ್ವಾ, ಕಾಸಿಗೆ ಹೋಗಿದ್ಲಲ್ಲ 2 ತಿಂಗಳು, ಅವ್ರ ಮನೆ ಗಲೀಜಾಗೈತಂತೆ. ಅದಕ್ಕೆ ಅವಳು ಏನು ಮಾಡೋಳೆ, ನಮ್ಮ ಮನೆ ಅಡ್ರೆಸ್ ಕೊಟ್ಬಿಟ್ಟವಳೆ. ನಾಳೆ 12 ಗಂಟೆ 1 ಗಂಟೆಗೆ ಅಳಿಮಯ್ಯ ನಮ್ಮ ಮನೆಗೆ ಬರ್ತಾನೆ. ಅದಕ್ಕೆ ಅವ್ನು ಬರೋ ಅಷ್ಟರಲ್ಲಿ ಎಲ್ಲ ತಯಾರಿ ಆಗಬೇಕು. ಬೇಗ ಬೇಗ ಎದ್ದೊಳಿ, ಎಲ್ಲ ಮಾಡ್ಕೊಂಬಿಡಿ.
ಅಪ್ಪ, ಅದೇ ಚಂದು ಚಂದು ಮದುವೆ ಮಾಡ್ಕೊಂಡು ಫಾರಿನ್ ಹೋದ್ಲಲ್ಲ, ಅವಳು ಬರ್ತಿದ್ದಾಳ ಅಥವಾ ಅವ್ರ ಗಂಡ ಒಬ್ಬರೇ ಬರ್ತಾ ಇದ್ದಾರಾ?
ಇಲ್ಲ ಇಲ್ಲ, ಅವಳು ಬರ್ತಾ ಇಲ್ಲ, ಅವ್ರ ಗಂಡ ಮಾತ್ರ ಬರ್ತಾ ಇದ್ದಾನಂತೆ. ಹೌದು, ನಾನು ನೋಡಬೇಕು ಅವನು ಹೇಗಿದ್ದಾನೆ ಅಂತ. ನನಗಿಂತ ಸುಂದರವಾಗಿರ್ತಾನಪ್ಪ. ನಾಳೆ ಬರ್ತಾನಲ್ಲ ನೋಡಿವ್ರಂತೆ. ಇವಾಗ ನಾನು ಹೇಳಿದಷ್ಟು ಕೆಲಸ ಬೇಗ ಬೇಗ ಮಾಡಿ.
ನೀವು ಬಿಡ್ರಿ, ನಾಳೆ ಮಧ್ಯಾಹ್ನ ಅಲ್ವಾ ಬರೋದು, ಅಷ್ಟರಲ್ಲೆಲ್ಲ ಮಾಡಿದ್ರೆ ಆಗುತ್ತೆ. ಅದಕ್ಕೆ ನಿಮ್ಗೆ ಯಾಕೆ ಈ ಸಡಗರ ಸಂಭ್ರಮ? ಮನೆ ಏನು ಅಷ್ಟು ಗಲೀಜಾಗಿಲ್ಲ ಪಪ್ಪ, ಬೇಗ ಬೇಗ ಮಾಡ್ಬಿಡ್ತೀವಿ ಬಿಡು. ನಾಳೆ ಮಾಡಿದ್ರು ಆಗುತ್ತೆ, ನೀನೇನು ಟೆನ್ಷನ್ ತಗೊಂಬೇಡ. ಹೋಗು, ರೆಸ್ಟ್ ಮಾಡು, ನಾವೆಲ್ಲ ಮಾಡ್ತೀವಿ. ನಿಮ್ಗೆ ಖುಷಿ ಆಗುತ್ತೆ ಅವಾಗ. ನಾನೇನ್ ದೊಡ್ಡದಂದ್ರೆ ದೊಡ್ಡ ರಂಗೋಲಿ ಬರ್ತೀವಿ.
ಅಪ್ಪ, ಅವರು ಇಂಡಿಯನ್ ಫುಡ್ ತಿಂತಾರಾ ಅಥವಾ ಅಮೇರಿಕನ್ಸ್ ಫುಡ್ ಏನಾ? ಇಲ್ಲಿ ಅಮೇರಿಕನ್ಸ್ ಫುಡ್ ಅಂದರೆ ಏನೇನು ಬರುತ್ತೆ? ನೀನು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆಲ್ಲ ಹೋಗ್ಬೇಡ. ನಮ್ಮ ಇಂಡಿಯನ್ಸ್ ಏನು ಫುಡ್ ಇದೆಯೋ ಅದನ್ನ ಮಾತ್ರ ಆರ್ಡರ್ ಮಾಡು.
ಹೆಂಗೋ ನಮ್ಮ ಮನೆಗೆ ಅಮೇರಿಕದಿಂದ ನಾನು ಅಳಿಯ ಬರ್ತಾ ಇದ್ದಾನೆ, ಅವನಿಗೆ ಹೇಳ್ಬೇಕು ನನ್ನ ಮಗಳಿಗೂ ಯಾವ್ದಾದ್ರೂ ಒಂದು ಒಳ್ಳೆ ಸಂಬಂಧ ಇದ್ರೆ ನೋಡಪ್ಪ ಅಂತ. ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗುತ್ತೆ. ಏನಂತೀರಾ ಫ್ರೆಂಡ್ಸ್? ಏನಮ್ಮ, ಏನೋ ಒಬ್ಬೊಬ್ಳೆ ತಲೆ ಆಡಿಸ್ತಾ ಇದೀಯಾ? ಏನೋ ಯೋಚನೆ ಮಾಡಂಗಿದೆ? ಅಲ್ಲ ಕಣೆ, ಮನೆಗೆಲ್ಲ ಸೀರಿಯಲ್ ಸೆಟ್ ಬಿಟ್ಬಿಡೋಣ, ತುಂಬಾ ಜಗಮಗ ಜಗಮಗ ಅಂತ ಇರ್ಲಿ.
ಸರಿ, ಹಾಗಾದರೆ ನಾನು ಹೋಗಿ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದೊಳ್ತೀನಿ.
ಈ ಮಕ್ಳಂತೂ 24 ಗಂಟೆ ಬರೇ ಫೋನಲ್ಲೇ ಮಾತಾಡ್ತಾ ಇರ್ತಾರೆ. ಅವ್ರಿಗಂತೂ ಸಿರಿ ಸಿಕ್ಕಂಗ ಆಗ್ಬಿಟ್ಟೈತೆ. ಅವ್ರ ಫ್ರೆಂಡ್ಗಳಿಗೆಲ್ಲ ಹೇಳ್ತಾ ಇದ್ದಾರೆ ಅಂದ್ರೆ ನಮ್ಮ ಮನೆಗೆ ಫಾರಿನರ್ಸ್ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅಪ್ಪ ನೋಡು ಹೆಂಗ್ ಡೆಕೋರೇಟ್ ಮಾಡಿದೀವಿ, ಖುಷಿ ಆಯ್ತಾ? ಬರೋರು ಇಲ್ಲೇ ಇದ್ಬಿಡ್ಬೇಕು, ತಿರ್ಗಾ ಫಾರಿನ್ಗೆ ಹೋಗ್ಲೇಬಾರ್ದು, ಆ ಥರ ಡೆಕೋರೇಷನ್ ಮಾಡಿದೀವಿ. ಅಯ್ಯಯ್ಯೋ, ಹಂಗನ್ಬೇಡ ಕಣೋ, ಹೆಂಡ್ತಿನ್ ಬಿಟ್ಟು ಬರ್ತಾವನಿ. ನಮ್ಮ ಹುಡುಗಿ ಅಲ್ಲಿ ಫಾರಿನಲ್ಲಿ ಸಿಗಾಕೊಂಡ್ಬಿಡ್ತಾಳ ಆಮೇಲೆ, ಅವನೇನಾದ್ರೂ ಇಲ್ಲೇ ಇದ್ಬಿಟ್ರೆ.
ರೀ, ಅವನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೆ, ಹೌದಾ? ಅವನಿಗೆ ತುಂಬಾ ಜನ ಪರಿಚಯ ಇರ್ತಾರಲ್ವಾ? ನಮ್ಮ ಹುಡುಗಿಗೂ ಒಂದು ಫಾರಿನ್ ಹುಡುಗನೇ ನೋಡ್ಬೋದು ಅಲ್ವೇನ್ರಿ? ಹ್ಞೂ ಬನ್ರಿ, 2 ಗಂಟೆಗೆ ಬರ್ತಾರಂತೆ, ಅವ್ರನ್ನ ನೀವು ನೋಡ್ಬೋದು.
ಎಲ್ಲಿ ಇನ್ನೂ ನಮ್ಮ ಅಕ್ಕ ಬಂದೇ ಇಲ್ವಲ್ಲ? ಆಗ್ಲೇ 1:30 2 ಗಂಟೆ ಆಗ್ತಾ ಬಂತು, ಇನ್ನೇನು ಅವನೇ ಬಂದ್ಬಿಡ್ತಾನೋ ಏನೋ.
ಈ ರೀತಿ ಫಾರಿನ್ ಅಳಿಯ ಬರ್ತಾನಲ್ಲ ಅನ್ನೋ ಸಂತೋಷದಲ್ಲಿ ಮನೆನೆಲ್ಲ ಸೀರಿಯಲ್ ಸೆಟ್ ಬಿಟ್ಟು ಹೊಸ ಕಾಟನ್ಸ್ ಹಾಕಿ ಬೊಕ್ಕೆಗಳು ತಂದು ಅಲಂಕಾರ ಮಾಡಿ ಕ್ಯಾಟ್ರಿಂಗ್ಗೆ ಆರ್ಡರ್ ಕೊಟ್ಟು ಊಟನೆಲ್ಲ ಪಟಾಕಿಗಳೆಲ್ಲ ತಂದು ಇಟ್ಕೊಂಡಿರ್ತಾರೆ. ಇನ್ನೇನು ಟೈಮ್ ಆಗ್ತಾ ಬರುತ್ತೆ, 1:30 ಇರ್ಬೋದು. ಆಗ ಅವ್ರಿಗೆ ಮನೆದು ಕಾಲಿಂಗ್ ಬೆಲ್ ಸೌಂಡ್ ಕೇಳಿಸುತ್ತೆ. ರೀ, ಯಾರೋ ಬಂದ್ರು ನೋಡ್ರಿ, ಅಳಿಯಾರೇ ಇರ್ಬೋದು, ಹೋಗ್ರಿ ಪಟಾಕಿ ಎಲ್ಲ ಹೊಡೀರಿ.
ಏ ನಡಿಯೋ, ಹಚ್ಚೋ ಮುಂದೆ ಫಸ್ಟು. ಕುತ್ಕೊಳ್ಳಿ ಕುತ್ಕೊಳ್ಳಿ, welcome ಇಂಡಿಯಾಗೆ, welcome welcome. ಅಯ್ಯೋ ಅಪ್ಪ, ನಿಂಗೆ ಮಾತಾಡೋಕೆ ಬರಲ್ಲ, ಸುಮ್ಮನಿರು. ಕುತ್ಕೊಳ್ಳಿ ಸರ್, ನಮ್ಮನೆ ಹೇಗಿದೆ, ನಿಮ್ಗೇನು ಅನ್ನಿಸ್ತು?
ಏ ಮಾತಾಡಿ, ಪರಿಚಯ ಮಾಡ್ಕೋ ಅವ್ರನ್ನ. Hello brother, how are you? ಏನಪ್ಪ, ನಿಮ್ಗೆ ಕನ್ನಡ ಬರುತ್ತಾ?
ಏಯ್ ಹೋಗಿ ಬೇಗ ಊಟಕ್ಕೆಲ್ಲ ರೆಡಿ ಮಾಡು. ಅಯ್ಯೋ, ಸ್ವಲ್ಪ ನಾವು ಹೇಳೋದು ಕೇಳಿ ಇಲ್ಲಿ.
ಹೇಳೋದು ಕೇಳೋದು ಎಲ್ಲ ಆಮೇಲೆ, ನಿಮಗೆ ತುಂಬಾ ಸುಸ್ತಾಗಿರುತ್ತೆ. ನಾನು ಮೊದಲು ಊಟ ರೆಡಿ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಂಡು ಆಮೇಲೆ ಮಾತಾಡಿವ್ರಂತೆ, ತುಂಬಾ ಟೈಮ್ ಇರುತ್ತಲ್ವಾ?
ಹೌದು ಹೌದು, ಅಷ್ಟರಲ್ಲಿ ನಮ್ಮ ಅಕ್ಕನೂ ಬರ್ತಾಳೆ. ನೀವು ಮೊದಲು ಊಟ ಮಾಡಿ ನಡೀರಿ. ಪರವಾಗಿಲ್ಲ, ನನ್ನಿಂದ ಚೆನ್ನಾಗೇ ಇದ್ದಾನೆ, ಅದಕ್ಕೆ ಇವ್ರನ್ನ ಮದುವೆ ಆಗಿದ್ದಾಳೆ ಅವಳು.
ತಗೊಳ್ಳಿ, ಇದು ಪಿಜ್ಜಾ. ಹೀಗೆ ವಿದೇಶದಿಂದ ಬಂದ ಅಳಿಯನಿಗೆ ಹೊರಗಡೆ ಬರ್ತಾ ಇದ್ದಂಗೆನೆ ಪಟಾಕಿ ಹಚ್ಚೋದೇನು, ಒಳಗಡೆ ಬರ್ತಾ ಇದ್ದಂಗೆ ಬಾಗಿಲಲ್ಲಿ ಆರತಿ ಬೆಳಗಿ ಒಳಗಡೆ ಕರ್ಕೊಂಡು ಒಬ್ಬೊಬ್ರು ಒಂದೊಂದು ಊಟ ತಗೊಂಬಂದು ಅವನ ಮುಂದೆ ಇಡ್ತಾರೆ. ಹೀಗೆ ಅವನಿಗೆ ಯಾವುದೇ ರೀತಿಯೂ ಕಮ್ಮಿ ಆಗಬಾರ್ದು, ಅವನೊಂದು ಚೂರು ಬೇಸರ ಮಾಡ್ಕೊಬಾರ್ದು ಅಂತ ಪ್ರತಿಯೊಬ್ಬರು ಸಡಗರದಿಂದ ಓಡಾಡ್ಕೊಂಡು ಅವನ್ನ ಉಪಚರಿಸ್ತಾರೆ.
ಅಲ್ಲ, ನಾನು ಸ್ವಲ್ಪ ಹೇಳೋದನ್ನ ಕೇಳಿ.
ಹೇಳೋದು ಕೇಳೋದು ಏನಿಲ್ಲ, ಊಟ ಮಾಡಿ. ನೋಡಿ, ನನ್ನ ಮಗಳು ನೀರು ತಗೊಂಬಂದಿದ್ದಾಳೆ, ನೀರನ್ನು ಕುಡೀರಿ, ಖುಷಿಯಾಗಿರಿ.
ಸಂತೋಷದ ಊಟ ಮಾಡಿ ಬ್ರದರ್. ಬೇರೆ ಏನಾದರೂ ಬೇಕಾದ್ರೆ ಕೇಳಪ್ಪ, ಸಂಕೋಚ ಏನು ಪಟ್ಕೊಂಬಿಡ, ಇದು ನಿಮ್ಮನೆ ಅಂತಲೇ ತಿಳ್ಕೊ.
ಈ ಕಡೆ ಇವರೆಲ್ಲ ಇಷ್ಟು ಉಪಚಾರ ಮಾಡುವಾಗ ಅವ್ರ ಅಕ್ಕ ಬರ್ತಾಳೆ. ಮಹೇಶ, ಮಹೇಶ!
ಅಪ್ಪ ಅಪ್ಪ, ಅತ್ತೆನೂ ಬಂದಿದ್ದಾರೆ ನೋಡಪ್ಪ. ಅತ್ತೆ ಅತ್ತೆ, ನೋಡ್ದಾ ನಮ್ಮ ಮನೆ ಎಷ್ಟು ಸೂಪರಾಗಿ ರೆಡಿಯಾಗಿದೆ ಅಂತ? ನೀನು ಹೇಳಿದ್ದಕ್ಕಿಂತ ಡಬ್ಬಲಾಗಿ ರೆಡಿ ಮಾಡಿದ್ದೀವಿ. ಇವಾಗ ಖುಷಿ ಆಯ್ತಾ ನಿನಗೆ? ನೋಡು, ಒಂದು ದಿನದಲ್ಲಿ ಎಷ್ಟೆಲ್ಲ ಕೆಲಸ ಮಾಡಿದ್ದೀವಿ ನಾವು. ಮಾಡಲೇಬೇಕು ತಾನೇ, ಅವಳು ನನ್ನ ಅಕ್ಕ. ನನ್ನ ಅಕ್ಕನಿಗೆ ನಾನು ಮಾತು ಕೊಟ್ಟಿದ್ದೆ ಅಂದಮೇಲೆ ಮಾಡಲೇಬೇಕಲ್ಲ. ಇಷ್ಟು ಮಾಡಲಿಲ್ಲ ಅಂದರೆ ಹೆಂಗೆ?
ನನಗೆ ಗೊತ್ತು ನೀನು ಎಷ್ಟಾದ್ರೂ ನನ್ನ ತಮ್ಮ ಅಂತ. ಕೊಟ್ಟು ಮಾತಿಗಿಂತ ಎರಡರಷ್ಟು ರೆಡಿ ಮಾಡಿದ್ಯಾ ಮನೇನ. ಆದ್ರೆ ಒಂದೇ ಬೇಜಾರು ಅಂತ ಅಂದ್ರೆ.
ನೀನು ಆದ್ರೆ ಗೀದ್ರೆ ಅಂತ ಹೇಳ್ಬೇಡ. ನೋಡು, ನಾನೆಲ್ಲ ತಯಾರಿ ಮಾಡಿ ಹೂಮಾಲೆನೂ ಹಾಕಿ ಎಲ್ಲ ರೆಡಿ ಮಾಡಿದ್ದೆ.
ಹೂನಪ್ಪ, ನೀನು ಎಲ್ಲ ಮಾಡಿದ್ಯಾ, ಆದ್ರೆ ಅವ್ರಿಗೇನೆ ಇವತ್ತು ಕ್ಯಾನ್ಸಲ್ ಆಯ್ತಂತೆ ಬರೋದು, ನಾಳೆ ಬರ್ತಾರಂತೆ ಹಂಗಂತ ನನಗೆ ಫೋನ್ ಮಾಡಿ ಹೇಳಿದ್ರು. ಆದ್ರೆ ನಾನು ನಿನಗೆ ಫೋನ್ ಮಾಡೋಣ ಅಂತ ಹೇಳೋ ಅಷ್ಟರಲ್ಲಿ ನಂದು ಚಾರ್ಜಿಂಗು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಹೇಳಕ್ಕಾಗ್ಲಿಲ್ಲ. ನಾನೇ ಸ್ವತಃ ಬಂದು ಹೇಳೋಣ ಅಂತ ಬಂದೆ.
ಯಾಕಕ್ಕ ಸುಳ್ಳು ಹೇಳ್ತೀಯ? ನೋಡಲ್ಲಿ, ಮತ್ತೆ ನಮ್ಮ ಸೋಫಾ ಮೇಲೆ ಕೂತಿರೋರು ಯಾರು? ಸ್ವಲ್ಪ ಬಂದು ನೋಡು.
ರಮಗೆ ಗಾಬರಿ ಆಗುತ್ತೆ. ಅವಳು ಆ ಹುಡುಗನ ಹತ್ರ ಬರ್ತಾಳೆ. ಯಾರಪ್ಪ ನೀನು?
ಏನಕ್ಕ ಹಿಂಗೆ ಹೇಳ್ತೀಯಾ? ನಿನ್ನ ಅಳಿಯನ ಮುಖ ನೀನೇ ಮರ್ತ್ಬಿಟ್ಟಿದ್ಯಾ?
ಏಯ್, ಯಾರೋ ನೀನು?
ನಾನು ರಾಜು ಅಂತ, TV repair ಮಾಡೋನು. ನಿನ್ನೆ ಇಲ್ಲಿಂದ ಫೋನ್ ಬಂದಿತ್ತು, ಅದಕ್ಕೆ ಒಂದು ಮದುವೆಗೆ ಹೋಗಿ ಹಿಂಗೆ ಬಂದೆ.
ಅಷ್ಟೆಲ್ಲ ನಿನ್ನ ಅದ್ದೂರಿಯಾಗಿ ಸ್ವಾಗತ ಮಾಡುವಾಗ ನಿನ್ ಬಾಯೇನ್ ಬಿದ್ದೋಗಿತ್ತಾ? ಹೇಳ್ಬೇಕಲ್ವಾ? ಅಯ್ಯೋ, ಹಂಗಂದ್ರೆ ನಮ್ಗೆ ವಿದೇಶಿ ಅಳಿಯನ್ ನೋಡೋ ಸೌಭಾಗ್ಯ ಇಲ್ವಲ್ಲ. ಯಾಕೆ ಹಂಗಂತ್ಯಾ? ನಾಳೆ ಬರ್ತಾ ಇದ್ದಾನಲ್ಲ, ಕಣ್ ತುಂಬ ನೋಡಿವಂತೆ ಬಿಡು.
ಏನು ಹಂಗಂದ್ರೆ ನಾಳೆನೂ ಈ ತಯಾರಿ ಎಲ್ಲ ಮಾಡಬೇಕಾ?
ಇದೇನೋ ಮಹೇಶ ಈ ತರ ಕೇಳ್ತೀಯಾ? ಇದು ಕೇಳೋ ಮಾತೇನೋ? ಅಯ್ಯೋ, ಇವತ್ತು ಮಾಡಿದ್ದೆಲ್ಲ ವೇಸ್ಟ್ ಹಾಗಾದ್ರೆ ಅಂತ ಹೇಳಿ ಮಹೇಶ ತಲೆ ತಲೆ ಚಚ್ಕೋತಾನೆ. ಅದನ್ನ ನೋಡಿ ಎಲ್ಲರೂ ಗೊಳ್ಳಂತ ನಗ್ತಾರೆ. ಈ ಕತೆ ನಿಮ್ಗೆ ಇಷ್ಟ ಆದ್ರೆ ಗೊತ್ತಲ್ಲ friends, like, comment, share, please subscribe ಮಾಡ್ಕೊಂಡು ನಮ್ಮ ಬ್ಲಾಗ್ಸ್ನ ನೋಡಿ. Thank you for watching my blogs.